ಇತ್ತು ಅಂದ್ರೆ ನಿಮ್ ಮನೆ ಕಡೆ ಸೆಟಲ್ಡ್ ಆಗಿದ್ರಿ ನೀವು, ವೆಲ್ ಸೆಟಲ್ಡ್.
ಹೌದೌದು, ನಮ್ಮ ಮನೆ ಕಡೆ ಎಲ್ಲ ಚೆನ್ನಾಗಿದ್ರು. ಹೌದು ಹೌದು, ಅಷ್ಟಕ್ಕಷ್ಟೇ ತಿನ್ನಬೇಕು.
ಓಕೆ, ಇವ್ರ ಮನೆ ಕಡೆ ಅಷ್ಟಕ್ಕಷ್ಟೇ, ಅವತ್ತು ದುಡಿಬೇಕು ಅವತ್ತು ತಿನ್ಬೇಕು.
ಹೌದೌದು
ಅದನ್ ಬಿಟ್ಟು ಇವ್ರನ್ನ ನಂಬ್ಕೊಂಡು ನೀವು ಬಂದ್ರಿ.
ಹೌದು. ನಾನು ಅಷ್ಟೆಲ್ಲ ಇದ್ದುಕೊಂಡು ಇವನ್ಗೇನೂ ಇಲ್ಲ, ಆದರೂ ಕೂಡ ಇವನ್ ನಂಬಿ ನಾನು ಬಂದ್ನಲ್ವ, ಇವನು ಯಾಕೆ ನನಗೆ ಮೋಸ ಮಾಡ್ದ?
ಹ್ಮ್ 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 ಏನ್ ಮೋಸ ಮಾಡಿದ್ರು?
ಅದೇ ಚಿಕ್ಕಮ್ಮನ ಮಗಳನ್ನ ಆ ಥರ ಇಟ್ಕೊಂಡು ಇವನು ಇಷ್ಟು ಅನುಮಾನ ಪಟ್ಟರು ಕೂಡ, ಇಷ್ಟು ಹೊಡೆದ್ರು ಬಡಿದ್ರು.
ಹ್ಮ್ ಓಕೆ, ಅದಕ್ಕೆ ರಿವೆಂಜ್ ನೀವು ಸಂತೋಷ್ ಅವ್ರ ಜೊತೆಗೆ ಹೋಗ್ತಾ ಇರೋದು?
ನೋ ಮ್ಯಾಮ್, ರಿವೆಂಜ್ ಅನ್ನೋದೇನಿಲ್ಲ.
ಹ್ಮ್
ನನ್ನ ಮನ್ಸಿಗೆ ಆ ಥರ ಅನ್ನಿಸ್ತು ಮ್ಯಾಮ್, ರಿವೆಂಜ್ ತಗೋಬೇಕು.
ಸಂತೋಷ್ ಅವ್ರ ಮೇಲೆ ಏನ್ ನಂಬಿಕೆ? ಈಗ ನಿಮ್ಮನ್ನ ಅವ್ರು ಇಷ್ಟಪಡ್ಬೋದು, ನಿಮ್ಮನ್ನ ಅವ್ರ ಹೆಂಡತಿಯಾಗಿ ಅವ್ರು ರಿಸೀವ್ ಮಾಡ್ಕೊಳ್ಬೋದು, ನಿಮ್ಮನ್ನ ಎಲ್ಲಾ ರೀತಿಯಲ್ಲೂ ಅವ್ರು ಒಪ್ಕೊಳ್ಬೋದು, ಅವ್ರ ಮನೆಯವ್ರು ಒಪ್ಕೊಳ್ಬೋದು. ನಿಮ್ಮ ಮಕ್ಳನ್ನ ಅವ್ರು ಯಾಕೆ ನೋಡ್ಕೊಳ್ತಾರೆ? ಯಾಕೆ ಒಪ್ಕೋಬೇಕು ಅವರು? ನಿಮ್ಮ ಮಕ್ಕಳು ಹೇಗ ಅವ್ರನ್ನ ಅಪ್ಪ ಅಂತ ಕನ್ಸಿಡರ್ ಮಾಡ್ತಾರೆ? ಮಾಡಕ್ಕಾಗುತ್ತಾ? ನೀವು ನಿಮ್ಮೊಬ್ಬರ ಆಸಕ್ತಿಗೋಸ್ಕರ, ನಿಮ್ಮೊಬ್ಬರ ಪ್ರೀತಿಗೋಸ್ಕರ ಮೂವರು ಮಕ್ಕಳನ್ನ ಬಲಿ ಪಡಿತೀರಾ? ಬಲಿ ಪಡಿತೀರಾ ಅಂದ್ರೆ ಜೀವ ಹೋಗುತ್ತೆ ಅನ್ನೋ ತರ ಅಲ್ಲ, ಅವ್ರ ಬೆಳವಣಿಗೆನ ಅರ್ಧಕ್ಕೆ ನಿಲ್ಸಕ್ ಬಿಡ್ತೀರಾ?
ಇಲ್ಲ ಮ್ಯಾಮ್,
ಮತ್ತೆ
ಮಕ್ಕಳ ಜೀವನ ಹಾಳು ಮಾಡೋಕೆ ನಂಗೆ ಇಷ್ಟ ಇಲ್ಲ ಮ್ಯಾಮ್. ಅವರು ಚೆನ್ನಾಗಿರಬೇಕು, ನಾವಾದರೂ ಈ ಥರ ಇದ್ವಿ.
ಮಗ್ಳಲ್ಲಿ ಮಗಳು ನಿಮ್ಮಲ್ಲಿ, ಮಕ್ಳಿನ್ನೆಲ್ಲೋ ಅಲ್ಲಿ, ಸಾಧ್ಯನೇ ಇಲ್ಲ ನೀವು ನೆಮ್ಮದಿಯಾಗಿ ಊಟ ಮಾಡಕ್ಕೆ, ನೆಮ್ಮದಿಯಾಗಿ ನಿದ್ರೆ ಮಾಡಕ್ಕೆ.
ಆ ಮಕ್ಕಳ ವಿಚಾರದಲ್ಲಿ ತುಂಬ ನೋವಿದೆ ಮ್ಯಾಮ್ ನನಗೆ.
ನೆನ್ಪಾಗ್ತಿಲ್ವಾ ಮಕ್ಳು? ಚಿಕ್ಕ ಮಗ ಅಮ್ಮ ಅಮ್ಮ ಅಂತ ಕರೀತಾನಲ್ಲ, ನೆನ್ಪಾಗ್ತಿಲ್ವಾ?
ನೆನಪು ಆಗ್ದಿರ ಇರುತ್ತಾ? ಒಂದು ದಿವಸನೂ ಬಿಟ್ಟಿರ್ತಿರ್ಲಿಲ್ಲ ಅಂಥದ್ದು ಇವಾಗ ಒನ್ ವೀಕಿಂದ ಇದ್ದೀನಿ. ಆ ನೋವು ನನಗೆ.
ನೆನ್ಪಾದಾಗ ಏನ್ ಮಾಡ್ತೀರಾ? ವಿಡಿಯೋ ಕಾಲಲ್ಲಿ ಮಾತಾಡಕ್ ಆಗಲ್ಲ, ಫೋನಲ್ಲಿ ಮಾತಾಡಿಲ್ಲ,
ನಾನು ನೋಡಲೂ ಇಲ್ಲ ಮ್ಯಾಮ್ ಅವ್ರನ್ನ.
ಮತ್ತೆ ಹೆಂಗಿದ್ದೀರಾ?
ಕಷ್ಟ ಆಗ್ತಿದೆ ಮ್ಯಾಮ್, ಮಕ್ಕಳನ್ನ ಬಿಟ್ಟಿರೋದು ತುಂಬ ಕಷ್ಟ ಆಗ್ತಿದೆ.
ನೆನ್ಪಾಗ್ತಿಲ್ವಾ? ನೆನ್ಪಾಗ್ತಿಲ್ವಾ?
ಆಗ್ತಾರೆ ಮ್ಯಾಮ್ ನನ್ನ ಮಕ್ಕಳು, ನನಗೆ ನೆನಪಾಗ್ದಿರ ಇರ್ತಾರ?
ಮಗ್ಳು ಕೇಳಲ್ವಾ ಅಣ್ಣ ತಮ್ಮ ಇಬ್ರು ಬೇಕು ಅಂತ?
ಕೇಳ್ತಾಳೆ ಮ್ಯಾಮ್, ನನ್ನ ಚಿಕ್ಕ ಮಗನ ತುಂಬ ಕೇಳ್ತಾಳೆ ಮ್ಯಾಮ್ ಅವಳು.
ಏನ್ ಮಾಡ್ತೀರಾ? ಮತ್ತೆ ಹೆಂಗ್ ಸಂಭಾಳಿಸ್ತೀರಾ?
ಎಲ್ಲೋ ಒಂದು ಹೋಪ್ ಇದೆ ಮ್ಯಾಮ್, ನನ್ನ ಮಕ್ಕಳು ಬರ್ಬೋದು ಅನ್ನೋದು ಅಷ್ಟೆ.
ನಾನು ವೈಯಕ್ತಿಕ ವಿಚಾರಗಳನ್ನ ಹೇಳ್ಕೊಳ್ಳುವ ಸ್ಟೇಜ್ ಇದಲ್ಲ, ಆದ್ರೂ ನಾನು ಹೇಳ್ತೀನಿ. ನ್ಯೂಸ್ ಮುಗಿದ ತಕ್ಷಣ ಅಂದ್ರೆ ನೀವು ನನ್ನ ಆಫೀಸ್ ಪೀರಿಯಡ್ ಅಲ್ಲಿ ನನ್ಗೆ ಯಾವ್ದಾದ್ರು ಮನೆಯಿಂದ ಫೋನ್ ಬಂದ್ಬಿಟ್ರೆ ಭಯ, ಅಯ್ಯೋ ಮಗನ್ಗೇನಾದ್ರು ಆಯ್ತಾ, ಬಿದ್ನ ಪೆಟ್ ಮಾಡ್ಕಣ್ಣ ಅನ್ನೋ ಜೀವ ಕೈಲಿಟ್ಕೊಂಡೇ ಓಡಾಡ್ತಾ ಇರ್ತೀನಿ ನಾನು. ಅಂತದ್ರಲ್ಲಿ ಇಷ್ಟೆಲ್ಲ ಅಧ್ವಾನ ಆಗೋಗಿದೆ ಸಂಸಾರದಲ್ಲಿ, ಮಕ್ಳು ಅಲ್ಲೊಂದ್ ಕಡೆ ನೀವ್ ಇನ್ನೆಲ್ಲೋ, ಹೆಂಗ್ರಿ ಇದೀರಿ ಇಲ್ಲ ಅವ್ರೆ?
ಕಷ್ಟ ಆಗ್ತಿದೆ ಮ್ಯಾಮ್. ಹೆಂಗೆ ಇದ್ದೀನಿ ಅಂದರೆ ಏನು ಹೇಳಿ ಮ್ಯಾಮ್, ಕಷ್ಟ ಆಗ್ತಿದೆ. ಮಕ್ಕಳನ್ನ ಬಿಟ್ಟಿರೋದು ತುಂಬ ಕಷ್ಟ ಆಗ್ತಿದೆ.
ಸ್ಕೂಲ್ಗೆ ಹೋಗ್ತಾ ಇಲ್ವಂತ ಮಕ್ಕಳು?
ನಾನು ಬದುಕ್ತಾ ಇದ್ದಿದ್ದೆ ನನ್ನ ಮಕ್ಳಿಗೋಸ್ಕರ ಮ್ಯಾಮ್. ನಾನು ಜೀವಂತವಾಗಿದ್ದಿದ್ದೆ ನನ್ನ ಮಕ್ಳಿಗೋಸ್ಕರ. ನನ್ಗೆ ಆ ಹಿಂಸೆ ತಡ್ಕೊಳಕ್ಕಾಗ್ದಿರ ನನ್ನ ಮನೆ ಬಿಟ್ಟು ಬಂದೆ ಅಷ್ಟೇ ಮ್ಯಾಮ್. ನಾನು ನನ್ನ ಮನೆ ಬಿಟ್ಟು ಬರೋ ಇಂಟೆನ್ಷನ್ ನನಗಿರಲಿಲ್ಲ. ತುಂಬ ಅಂದರೆ ತುಂಬ ಅವಮಾನ ಮಾಡಿಬಿಟ್ಟಿದ್ದಾನೆ ಮ್ಯಾಮ್ ನನಗೆ.
ಪ್ರಶ್ನೆಗಳು ಎಲ್ಲಿ ಬರ್ತಾ ಇದೆ ಗೊತ್ತಾ ಲೀಲಾ ಅವ್ರೆ? ಗಂಡ ಹೊಡಿತಾನೆ, ಕುಡಿತಾನೆ, ಅನುಮಾನ ಪಡ್ತಾನೆ ಅಂತ ತಾಯಿ ಮಕ್ಳನ್ ಕರ್ಕೊಂಡು ಎಲ್ಲೋ ಒಂದ್ ಕಡೆ ಹೋಗ್ಬಿಟ್ಟಿದ್ರೆ ಅದೊಂದ್ ರೀತಿ. ಏ ಅಮ್ಮ ಮಕ್ಳಿಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇರ್ತಾಳೆ, ಕ್ಷಮೆಯಾ ಧರಿತ್ರಿ ಅಂತಾಳೆ, ಮಕ್ಳಿಗೋಸ್ಕರ ಸರ್ವಸ್ವವನ್ನು ತ್ಯಾಗ ಮಾಡ್ತಾಳೆ ಅನ್ನೋದು ಒಂಥರ. ಮಕ್ಳನ್ನ ಗಂಡನ್ ಜೊತೆಗ್ ಬಿಟ್ಟು ಪರಪುರುಷನೊಂದಿಗೆ ಹೋಗ್ಬಿಟ್ಲು ಗಂಡ ಹೊಡಿತಾನೆ ಅನ್ನೋ ಕಾರಣಕ್ಕೆ ಅನ್ನುವಂತ ವಿಚಾರ ಬಂದಾಗ ಅದಕ್ಕೆ ಕಲ್ಪಿಸೋ ಸಂಬಂಧ ಬೇರೆ, ಅದಕ್ಕೆ ಹೇಳೋ ಪದಗಳು ಬೇರೆ.
ಅದು ಪ್ರಚಾರ ಮಾಡಿದ್ಯಾರು ಮ್ಯಾಮ್?
ಹ್ಮ್ ಅಲ್ಲ, ಹಾಗಾಗಿರೋದ್ ನಿಜ ಅಲ್ವಾ? ಪ್ರಚಾರ ನಿಮ್ ಯಜಮಾನ್ರು ಮಾಡಿದ್ರು, ಆಗಿರೋದು ಅದೇ ಅಲ್ವಾ?
ಹೌದು. ಅವನು ತಪ್ಪೆಲ್ಲ ಮುಚ್ಚು ಮರೆ ಮಾಡಿ
ಇದನ್ನ ಇಟ್ಕೊಂಡು ನಾಳೆ ನಿಮ್ಮ ಮಕ್ಳು ಕಾಲೇಜಿಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯಾರಾದ್ರೂ ಮಕ್ಳಿಗೆ ಆ ಪ್ರಶ್ನೆ ಕೇಳಿದ್ರೆ ಅವ್ರು ಏನ್ ಉತ್ತರ ಕೊಡ್ತಾರೆ?
ಹರ್ಟ್ ಆಗುತ್ತೆ ಮ್ಯಾಮ್ ಮಕ್ಕಳಿಗೆ.
ತಂದೆ ತಾಯಿ ನಿರೀಕ್ಷೆ ಮಾಡ್ತಿರ್ತಾರೆ. ಎಕ್ಸಾಂಪಲ್, ಓಕೆ, ನನ್ನ ಮಗು ನನ್ನ ನೋಡಿ ಈ ತರದ್ ಕಲಿಬೇಕು, ನಾನ್ ದುಡಿತಾ ಇದ್ದೀನಿ ಕಷ್ಟಪಟ್ಟು, ನನ್ ಸ್ವಂತ ಕಾಲ್ ಮೇಲೆ ನಾನ್ ನಿಂತ್ಕೊಂಡಿದ್ದೀನಿ, ನನ್ನ ಮಗ ಅಥವಾ ನನ್ನ ಮಗಳು ಹಿಂಗೆ ನನ್ನ ನೋಡಿ ಇಂಥದ್ ಕಲಿಬೇಕು ಅಂತ ಆಸೆ ಪಡ್ತಾರೆ. ನನ್ನನ್ನು ಸೇರ್ಸ್ದಂಗೆ ಹೇಳ್ತಾ ಇದ್ದೀನಿ.